ಹಾಯ್ ಹಲೋ ನಮಸ್ತೆ ಎಲ್ಲರಿಗೂ, ಹೇಗಿದ್ದೀರಾ? ನಾನು ಮುಮ್ತಾಜ್. ಬನ್ನಿ ಇವತ್ತಿನ ರೆಸಿಪಿ ನೋಡೋಣ. ಇವತ್ತು ನಾನು mayonnaise recipe ತೋರಿಸ್ತಾ ಇದ್ದೀನಿ. ನಾನು ಇದಕ್ಕೆ ಮುಂಚೆ ಚಿಕನ್ ಶವರ್ಮಾ ವಿಡಿಯೋ ಹಾಕಿದ್ದೇನೆ. ಅದರಲ್ಲಿ ನಾನು mayonnaise recipe ತೋರಿಸಲಿಲ್ಲ. ನಾನು ಹೇಳಿದ್ದೇನೆ ನಿಮಗೆ ಬೇಕಾದರೆ ಹೇಳಿ ಅಂತ. ಅದರಲ್ಲಿ ಒಂದೆರಡು ಕಮೆಂಟ್ಸ್ ನೋಡಿದ್ದೇನೆ mayonnaise recipe ತೋರಿಸಿ ಅಂತ. ಅದಕ್ಕೋಸ್ಕರ ಇವತ್ತು ನಾನು mayonnaise recipe ತೋರಿಸ್ತಾ ಇದ್ದೀನಿ. ತುಂಬಾ ಸುಲಭವಾಗಿ ಮಾಡ್ಕೋಬಹುದು. ಒಳ್ಳೆ ತಿಕ್ಕಾದ ಮಯೋನೈಸ್ ಯಾವ ರೀತಿ ಮಾಡೋದಂತ ಒಂದು ಎರಡು ನಿಮಿಷದೊಳಗೆ ನಮಗೆ ಮಾಡ್ಕೋಬಹುದು. ಅಷ್ಟೇ ರುಚಿಯಾಗಿರುತ್ತೆ, ತುಂಬ ಟೇಸ್ಟಿ ಆದಂಥ ಮಯೋನೈಸ್ ಇದು. ನಾನು ಜಾಸ್ತಿ ಮಾಡುವ ಮಯೋನೈಸ್ ಇದು. ನಾನು ಅದರಲ್ಲಿ ಚಿ ಇದು ಚಿಕನ್ ಶವರ್ಮಾ ವಿಡಿಯೋದಲ್ಲಿ ತೋರಿಸಿದ್ದೇನಲ್ಲ, ಅದೇ ಮೈನಸ್ ಸೇಮ್ ಮಯೋನೈಸ್ ಇದು. ಬನ್ನಿ ನೋಡೋಣ ಯಾವ ರೀತಿ ಮಾಡೋದಂತ. ನಾನು ಜಾಸ್ತಿ ಮಿಲ್ಕ್ ಮಯೋನೈಸ್ ಜಾಸ್ತಿ ಮಾಡೋದು. ಇಲ್ಲಿ ನೋಡಿ, ನಾನು ಇದಕ್ಕೆ ಸಣ್ಣ ಮಿಕ್ಸಿ ಜಾರು ಸಣ್ಣ ಜಾರ್ ತಗೊಂಡಿದ್ದೇನೆ. ಅದಕ್ಕೆ ಒಂದು ಸಣ್ಣ ಬೌಲಲ್ಲಿ ಒಂದು ಬೌಲು ಕೋಲ್ಡ್ ಹಾಲು ತಗೊಳ್ತಾ ಇದ್ದೀನಿ. ನಾನಿವಾಗ ಸ್ವಲ್ಪನೇ ಮೈನಸ್ ಮಾಡೋದು. ನಿಮಗೆ ಜಾಸ್ತಿ ಮೈನಸ್ ಬೇಕು ಅಂದರೆ ಜಾಸ್ತಿ ಮಾಡ್ಕೊಳ್ಳಿ. ನೀವು ಯಾವ ಪಾತ್ರದಲ್ಲಿ ಹಾಲು ತಗೋತೀರೋ ಅದೇ ಪಾತ್ರದಲ್ಲಿ ಅಷ್ಟೇ ನಮಗೆ ಆಯಿಲ್ ಕೂಡ ಬೇಕಾಗುತ್ತೆ. ಕೋಲ್ಡ್ ಹಾಲು, ಬಿಸಿ ಹಾಲು ಬೇಡ, ಕೋಲ್ಡ್ ಹಾಲೇ ಹಾಕೊಳ್ಳಿ. ಅದೇ ಬೌಲಲ್ಲಿ ಒಂದು ಬೌಲು ಒಂದು ಬೌಲು ಸನ್ಫ್ಲವರ್ ಆಯಿಲ್ ತಗೊಳ್ತಾ ಇದ್ದೀನಿ. ಬೇರೆ ಆಯಿಲ್ ಇವಾಗ ಸ ಇದು ಕೊಕೊನಟ್ ಆಯಿಲ್ ಈ ಥರ ಫ್ಲೇವರ್ ಇರುವ ಆಯಿಲೆಲ್ಲ ಇರುತ್ತಲ್ಲ, ಅದೆಲ್ಲ ಬೇಡ. ಫ್ಲೇವರ್ ಇಲ್ಲದೆ ಯಾವುದಾದ್ರೂ ಆಯಿಲ್ ಆಗ್ಬೋದು. ನಾನಿವಾಗ ಸನ್ಫ್ಲವರ್ ಸನ್ಫ್ಲವರ್ ಆಯಿಲ್ ಇದ್ದರೆ ಅದೇ ತಗೊಳ್ಳಿ, ಅದೇ ಒಳ್ಳೆಯದು. ಅದು ಅದೇ ಬೌಲಲ್ಲಿ, ಸೇಮ್ ಬೌಲಲ್ಲಿ ನೀವೊಂದು ಇವಾಗ ಅರ್ಧ ಕಪ್ಪು ಹಾಲಲ್ಲಿ ಮಾಡುವಾಗ ಅರ್ಧ ಕಪ್ಪು ಹಾಲು ಅರ್ಧ ಕಪ್ಪು ಆಯಿಲು ಬೇಕಾಗುತ್ತೆ. ಕೆಲವೊಂದು ಸಲ ಸ್ವಲ್ಪ ಹೆಚ್ಚು ಕಮ್ಮಿ ಎಲ್ಲ ಬೇಕಾಗುತ್ತೆ. ಕೆಲವೊಂದು ಸಲ ಮೈನಸ್ ಬೇಗ ತಿಕ್ಕಾಗಿ ಬಂದರೆ ನಮಗೆ ಜಾಸ್ತಿ ಆಯಿಲ್ ಬೇಕಾ ಬೇಕಾಗಿಲ್ಲ. ತಿಕ್ಕಾಗಿಲ್ಲ ಅಂದರೆ ಇನ್ನೂ ಸ್ವಲ್ಪ ಆಯಿಲ್ ಒಂದೆರಡು ಸ್ಪೂನು ಜಾಸ್ತಿ ಬೇಕಾಗ್ಬೋದು, ನೋಡ್ಕೊಳ್ಳಿ. ನೋಡಿಲಿ ಅದೇ ಸೇಮ್ ಬೌಲಲ್ಲಿ ಅಷ್ಟೇ ಆಯಿಲ್ ತೊಗೊಂಡಿದ್ದೇನೆ. ಆಯಿಲ್ ಒಮ್ಮೆಲೆ ಹಾಕಬೇಡಿ, ಈ ಥರ ಸ್ವಲ್ಪನೇ ಹಾಕೊಳ್ಳಿ. ಸ್ವಲ್ಪ ಒಂದು ಎರಡು ಮೂರು ಸಲ ಹಾಕ್ಕೊಂಡು, ಮೂರು ಇಲ್ಲ ಫೋರ್ ಟೈಮ್ಸ್ ಎಲ್ಲ ಹಾಕ್ಕೊಂಡು ನಮಗಿದ್ರ ಇದು ಬ್ಲೆಂಡ್ ಮಾಡಿದ್ರೆ ಆಯಿತು. ಆಮೇಲೆ ನಂತರ ಒಂದು ಎಸಲು ಬೆಳ್ಳುಳ್ಳಿ, ನೋಡಿಲಿ ಇದು ದೊಡ್ಡ ಸೈಜ್ ಬೆಳ್ಳುಳ್ಳಿದು, ಚಿಕ್ಕದಾದರೆ ಒಂದೆರಡು ಎಸಲು ಹಾಕೊಳ್ಳಿ. ಅದು ಕಟ್ ಮಾಡಿಕೊಂಡು ಹಾಕಿ. ಆಮೇಲೆ ಇದಕ್ಕೆ ಸ್ವಲ್ಪ ಉಪ್ಪು, ಉಪ್ಪು ಜಾಸ್ತಿ ಹಾಕಬೇಡಿ, ನೋಡಿಕೊಂಡು ಮತ್ತೆ ರುಚಿ ನೋಡಿಕೊಂಡು ಬೇಕಾದರೆ ಹಾಕೊಳ್ಳಿ. ಬೇಗನೆ ಜಾಸ್ತಿ ಆಗುತ್ತೆ, ಅದಕ್ಕೋಸ್ಕರ ಸ್ವಲ್ಪನೇ ಹಾಕೊಳ್ಳಿ. ನಂತರ ಒಂದು ಅರ್ಧ ಟೀ ಸ್ಪೂನು ಸಕ್ಕರೆ, ಜಾಸ್ತಿ ಸಕ್ಕರೆ ಬೇಡ, ಅದೇ ಥರ ಸಕ್ಕರೆ ಕಮ್ಮಿ ಆಗಬಾರ್ದು, ಆವಾಗ ಅಷ್ಟು ರುಚಿ ಆಗಲ್ಲ. ಅರ್ಧ ಟೀ ಸ್ಪೂನು ಹಾಕಿದ್ದೇನೆ. ಆನಂತರ ಒಂದು ಎರಡು ಟೀ ಸ್ಪೂನು ವಿನಿಗರ್ ಹಾಕ್ತಾ ಇದ್ದೀನಿ. ವಿನಿಗರ್ ಇಲ್ಲ ಅಂದರೆ ಲೆಮನ್ ಜ್ಯೂಸ್, ನಮಗೆ ನಿಂಬೆ ರಸ ಉಂಟಲ್ಲ ಅದು ಹಾಕಬಹುದು, ಯಾವುದು ಹಾಕ್ಬೋದು. ವಿನಿಗರ್ ಹಾಕಿ ಆಮೇಲೆ ಒಂದು ಕಾಲು tea spoon pepper powder. Pepper powder ಇಲ್ಲಾಂದರೆ ಅದರ ಬದಲಿಗೆ ನಮಗೆ ಚಿ ಚಿಲ್ಲಿ ಪೌಡರ್ ಇರುತ್ತಲ್ಲ ಅದು ಕೂಡ ಹಾಕಬಹುದು, ಯಾವುದು ಬೇಕಾದರೂ ಹಾಕಬಹುದು. ರುಚಿಯಲ್ಲಿ ಏನು ವ್ಯತ್ಯಾಸ ಬರಲ್ಲ. ಸ್ವಲ್ಪ ಕ ಕೆಂಪು ಕಲರಲ್ಲಿ ಇರುತ್ತೆ, ನಮಗೆ ಚಿಲ್ಲಿ ಪೌಡರ್ ಹಾಕುವಾಗ ಸ್ವಲ್ಪ ಕೆಂಪು ಕಲರಲ್ಲಿ ಇರುತ್ತೆ, ಇದು ಬಿಳಿ ಕಲರಲ್ಲೇ ಬರುತ್ತೆ. ನೋಡಿ, ಇದನ್ನು ಬ್ಲೆಂಡ್ ಮಾಡ್ಕೋಬೇಕು. ಬ್ಲೆಂಡ್ ಮಾಡುವಾಗ ಹತ್ತರಿಂದ ಹದಿನೈದು ಸೆಕೆಂಡ್ ಫಸ್ಟ್ ಸ್ಪೀಡಲ್ಲಿ ಹಾಕೊಂಡು ಬ್ಲೆಂಡ್ ಮಾಡಿದ್ರೆ ಆಯಿತು. ನೋಡಿಲಿ ಜಾಸ್ತಿ ಟೈಮ್ನ ಟೈಮ್ ನಾವು ಬ್ಲೆಂಡ್ ಮಾಡ್ಕೋಬಾರ್ದು, ಯಾಕಂದರೆ ಈ ಮಿಕ್ಸಿ ಜಾರು ಬಿಸಿ ಆಗದಂತೆ ನೋಡ್ಕೊಳ್ಳಿ. ನಾವು ಬ್ಲೆಂಡ್ ಮಾಡುವಾಗ ಬಿಸಿ ಆಗುತ್ತಲ್ಲ, ಆ ಥರ ಬಿಸಿ ಆಗಬಾರ್ದು. ಆಮೇಲೆ ಮತ್ತೆ ಸ್ವಲ್ಪ ಆಯಿಲ್ ಹಾಕೋದು ಹಾಕೊಂಡಿದ್ದೇನೆ. ಮತ್ತೆ ಅದೇ ಥರ ಬ್ಲೆಂಡ್ ಮಾಡಿದ್ರೆ ಆಯಿತು. ಒಂದು ಐದು ಹತ್ತರಿಂದ ಐದರಿಂದಲ್ಲ ಹತ್ತರಿಂದ ಹದಿನೈದು ಸೆಕೆಂಡ್, ನಿಮ್ಗೆ ಗೊತ್ತಾಯ್ತಲ್ಲ ಆ ಥರ. ಆಮೇಲೆ ಮತ್ತೆ ಸ್ವಲ್ಪ ಆಯಿಲ್ ಹಾಕ್ತಾ ಇದ್ದೀನಿ ನೋಡಿಲಿ. ಮತ್ತೆ ಸ್ವಲ್ಪ ತಿಕ್ಕಾಗಿ ಬರಬೇಕು. ತಿಕ್ಕಾಗಿ ಬಂದರೆ ಮತ್ತೆ ಆಯಿಲು ಬೇಡ, ಹಾಕೋದು ಬೇಡ. ನೋಡ್ಕೊಳ್ಳಿ, ಗಟ್ಟಿಯಾಗಿ ಬರಬೇಕು ಸ್ವಲ್ಪ.
ಆಮೇಲೆ ಸ್ವಲ್ಪ ಉಪ್ಪು ಕಮ್ಮಿ ಉಂಟು, ರುಚಿ ನೋಡ್ಕೊಳ್ಳಿ. ಸಕ್ಕರೆ ಬೇಕಾದರೆ ಹಾಕ್ಕೊಳ್ಳಿ. ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ. ಮತ್ತು ಅದೇ ಥರ ಬ್ಲೆಂಡ್ ಮಾಡಿದರೆ ಆಯಿತು. ಹತ್ತರಿಂದ ಹದಿನೈದು ಸೆಕೆಂಡ್. ನೋಡಿಲ್ಲಿ ಇವಾಗ ಎಷ್ಟು ತಿಕ್ಕಾಗಿ ಬಂದಿದೆ. ನಾವು ಮೂರು ಸಲ ಮೂರನೇ ಸಲ ನಾವು ಇವಾಗ ಆಯಿಲ್ ಹಾಕಿದ್ದೇವೆ. ನೋಡಿಲ್ಲಿ ಇಷ್ಟು ತಿಕ್ಕಾಗಿ ಬಂದಿದೆ. ಇನ್ನೂ ಸ್ವಲ್ಪ ಗಟ್ಟಿ ಆಗಬೇಕು, ಅದಕ್ಕೋಸ್ಕರ ನಾವು ತೆಗೆದ ಎಲ್ಲ ಆಯಿಲನ್ನು ಹಾಕ್ತಾಯಿದ್ದೀನಿ. ನೋಡಿಲ್ಲಿ ಈ ಥರ ಅದೇ ಥರ ಬ್ಲೆಂಡ್ ಮಾಡಿದರೆ ಆಯಿತು. ಸ್ವಲ್ಪ ವಿನಿಗರ್, ಒಂದು ಅರ್ಧ ಟೀ ಸ್ಪೂನು, ಸ್ವಲ್ಪ ಹುಳಿ ಬೇಕಾ ಕಮ್ಮಿ ಉಂಟು, ಅದಕ್ಕೋಸ್ಕರ ಅರ್ಧ ಟೀ ಸ್ಪೂನ್ ವಿನಿಗರ್ ಹಾಕ್ತಾಯಿದ್ದೀನಿ. ಮತ್ತು ಅದೇ ಥರ ಬ್ಲೆಂಡ್ ಮಾಡಿದರೆ ಆಯಿತು. ನೋಡಿಲ್ಲಿ ಸಾಕು, ಇಷ್ಟು ಗಟ್ಟಿಯಾಗಿ ಬಂದರೆ ಸಾಕು. ನೋಡಿಲ್ಲಿ ಗಟ್ಟಿಯಾಗಿ ತಿಕ್ಕಾಗಿ ಬಂದಿದೆ ಈ ಥರ. ಇದನ್ನು ಸ್ವಲ್ಪ ಹೊತ್ತು ಒಂದು ಹತ್ತು ನಿಮಿಷ ನಾವು ಇದು ಫ್ರಿಜ್ಜಲ್ಲಿ ಇಡುವಾಗ ಇನ್ನೂ ಸ್ವಲ್ಪ ಗಟ್ಟಿಯಾಗಿ ಬರುತ್ತೆ. ತುಂಬಾ ಟೇಸ್ಟಿ ಆಗುತ್ತೆ ಈ ಒಂದು ಮೈನಸ್. ತುಂಬ ಇಲ್ಲಿ ನಾವು ನಾನು ಯಾವತ್ತು ಮಾಡೋ ಮೈನಸ್ ಇದು ಮಿಲ್ಕ್ ಮೈನಸ್ಸೇ ಜಾಸ್ತಿ ಮಾಡೋದು. ಎಗ್ ಮೈನಸ್ ಕೂಡ ಮಾಡ್ಕೋಬಹುದು. ಕೆಲವರಿಗೆ ಇಷ್ಟ, ಇಲ್ಲಿ ಮಕ್ಕಳಿಗೆಲ್ಲ ಅಷ್ಟು ಇಷ್ಟ ಇಲ್ಲ ಎಗ್ ಮೈನಸ್, ಅದಕ್ಕೋಸ್ಕರ ನಾನು ಜಾಸ್ತಿ ಮಾಡುವ ಮೈನಸ್ ಇದು. ತುಂಬಾ ಟೇಸ್ಟಿ ಆಗುತ್ತೆ. ಇವಾಗ ನೋಡಿ ಸ್ವಲ್ಪ ತಿಕ್ಕಾಗಿ ಬಂದಿದೆ, ಎಷ್ಟು ಗಟ್ಟಿಯಾಗಿ ಬಂದಿದೆ, ಇಷ್ಟು ಸಾಕಾಗುತ್ತೆ ನಮಗೆ. ನೋಡಿದ್ರಲ್ಲಿ ಎಷ್ಟು ಸುಲಭವಾಗಿ ಮಾಡಿದ್ದೇವಂತ. ಇದರ ರುಚಿ ಎಲ್ಲ ಕರೆಕ್ಟಾಗಿರಬೇಕು. ಮತ್ತು ನಾವು ವೆನಿಗರ್ ಹಾಕ್ತಿವ ಹಾಕ್ತೀವಲ್ಲ ಅದು, ಮತ್ತು ಸಕ್ಕರೆ, ಉಪ್ಪು ಇದೆಲ್ಲ ಕರೆಕ್ಟಾಗಿರಬೇಕು. ಒಂದು ಸ್ವಲ್ಪ ಜಾಸ್ತಿ ಕಮ್ಮಿ ಎಲ್ಲ ಆದರೆ ಅಷ್ಟು ರುಚಿ ಇರಲ್ಲ, ತುಂಬಾ ಟೇಸ್ಟಿ ಆಗುತ್ತೆ. ಇದೇ ಅಳತೆಯಲ್ಲಿ ನೀವು ಮಾಡಿ ನೋಡಿ. ನಿಮಗೆ ಜಾಸ್ತಿ ಮೈನಸ್ ಬೇಕು ಅಂದರೆ ಒಂದು ಏಳೆಂಟು ಶವರ್ಮೆಲ್ಲ ಮಾಡುವಾಗ ನಮಗೆ ಒಂದು ಅರ್ಧ ಕಪ್ಪು ಹಾಲಲ್ಲಿ ಮಾಡಬೇಕಾಗುತ್ತೆ. ಅರ್ಧ ಕಪ್ಪು ಹಾಲು, ಅರ್ಧ ಕಪ್ಪು ಆಯಿಲೆಲ್ಲ ಬೇಕಾಗುತ್ತೆ. ನೋಡ್ಕೊಳ್ಳಿ, ಎಷ್ಟು ಬೇಕೋ ಅಷ್ಟು ತಗೊಳ್ಳಿ. ನೋಡಿದ್ರಲ್ಲಿ ಇದರಲ್ಲಿ ಏನಾದರೂ ನಿಮಗೆ ಡೌಟ್ ಇದ್ದರೆ, ನಾನು ಹೇಳ್ಕೊಟ್ಟದ್ದು ಏನಾದರೂ ನಿಮಗೆ ಅರ್ಥ ಆಗಿಲ್ಲ ಅಂದರೆ ನೀವು ಕಮೆಂಟ್ ಮಾಡಿ, ನಾನು ರಿಪ್ಲೈ ಮಾಡ್ತೀನಿ. ನೋಡಿದ್ರಲ್ಲ ನಮ್ಮ ಮೈನಸ್ ಇಲ್ಲಿ ರೆಡಿಯಾಗಿದೆ. ತುಂಬಾ ಟೇಸ್ಟಿ ಆದಂಥ ಮೈನಸ್ ಇದು. ನಮಗೆ ಬ್ರೆಡ್ ಮೇಲೆ ಹಚ್ಚಿ ತಿನ್ನಲಿಕ್ಕೆ, ಆಮೇಲೆ ಶವರ್ಮ ಈ ಥರ ಎಲ್ಲ ಸ್ನ್ಯಾಕ್ಸ್ ಎಲ್ಲ ಮಾಡ್ತೀವಲ್ಲ, ಅದಕ್ಕೆಲ್ಲ ಬೇಕಾದರೆ ನಾನು ಜಾಸ್ತಿ ಮಾಡುವ ಮೈನಸ್. ನಿಮಗೆ ಇಷ್ಟ ಆದರೆ, ಇವತ್ತಿನ ರೆಸಿಪಿ ನಿಮಗೆ ಇಷ್ಟ ಆದರೆ ಪ್ಲೀಸ್ ನನ್ನ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮೂಲಕ ತಿಳಿಸಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ವಿಡಿಯೋನ ಶೇರ್ ಮಾಡಿಕೊಡಿ. ಇನ್ನೊಂದು ಒಳ್ಳೆ ರೆಸಿಪಿಯೊಂದಿಗೆ ಮತ್ತೆ ಸಿಗ್ತೀನಿ. Thank you.